ಈಗ ನಟನೆ ಮಾಡೋದು ಪ್ರದೀಪ್ ಈಶ್ವರ್ ಅವ್ರಿಗೆ ಮುಂಚಿತವಾಗಿ ಇವರೇ ನಟನೆ ಮಾಡಿಬಿಟ್ರಲ್ಲ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಲಾರಿ ಮೇಲೆ ಎತ್ಕೊಂಡು ಶೋ ಅಲ್ಲಿ ಡ್ಯಾನ್ಸ್ ಮಾಡ್ಕೊಂಡ್ರಲ್ಲ, ಅಂಥವ್ರು ಏನನ್ನ ಮಾಡಿದ್ದಾರೆ ಇವರು? ಇದ್ದಕ್ಕಿದ್ದಂಗೆ ಒಬ್ಬ ಸಾಮಾನ್ಯ ಮೇಷ್ಟ್ರು ಬಂದು ಇವ್ರನ್ನ ಸೋಲ್ಸ್ಬಿಟ್ರಲ್ಲ. ಸೊ ಹಂಗಾಗಿ ಅವ್ರಿಗೆ ಒಂಥರ ಭಾಳ ದಿಬ್ಬಕ್ಕೆ ಎಂಥವ್ರಿಗೂ ನೋವು ಇದ್ದೇ ಇರ್ತದೆ ಪಾಪ, ಅವ್ರಿಗೆ ನೋವಿಲ್ದಂಗೆ ಏನಿಲ್ಲ. ಆ ನೋವಿನಿಂದ ಪಾಪ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. T P S Z P ಬರ್ತಾ ಇದೆ ಅಂತ ಅವ್ರೇನು ಮಾಡ್ತಾ ಇಲ್ಲ ಸರ್. ಅವರು ಎಮ್ ಎಲ್ ಆಗೋಕ್ಕೆ ಮುಂಚೆನೇ ಹೇಳಿದರು, ನಾನು ಮನೆ ಮನೆಗೂ ಬರ್ತೀನಿ, ನಾನು ಎಮ್ ಎಲ್ ಎ ಆದರೆ ಮನೆ ಮನೆಗೂ ಬರ್ತೀನಿ ಅಂತ ಹೇಳಿದ್ರಲ್ಲ, ಆ ಮಾತು ಉಳಿಸ್ಕೊತಾ ಇದ್ದಾರೆ ಅವರು. ಮನೆಗೆ ಹೋಗ್ಬಿಟ್ಟು ಅವ್ರ ಸಮಸ್ಯೆ ಏನಂತ ಊರಲ್ಲಿ ಚಾಪೆಯಲ್ಲಿ ಕು ಮೇಲೆ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದು ಒಳ್ಳೇದೇ ಕೆಟ್ಟದ? ಇದನ್ನ ಯಾಕೆ ಬೇರೆ ಥರ ಇವರು ಸಹಿಸ್ಕೊಳಕ್ ಆಗ್ತಾ ಇಲ್ವಾ? ಎಮ್ ಎಲ್ ಎ ಏನು ಅಂತ ಕಟ್ಟ ಕಡೆಯವನಿಗೆ ಯಾರಿಗೂ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಕಟ್ಟ ಕಡೆಯವನಿಗೆ ತಲುಪ್ತಾ ಇದ್ದಾರೆ. ಅವ್ರು ಮಾಡೋ ಕೆಲಸಗಳು ನೋಡಿಬಿಟ್ಟು ನಿಮಗೆ ಭಾಳ ದಿಪಿಕ್ಸೆ ಆಗಿರ್ಬೇಕು, ಅದಕ್ಕೋಸ್ಕರ ಅವ್ರ ಮೇಲೆ ಅದು ಇದು ಇಲ್ದಿಲ್ದ ಸಹ ಆರೋಪಗಳೆಲ್ಲ ಮಾಡ್ತಾ ಇದ್ದೀರಿ. ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ, ನನ್ನ ಕಾಂಗ್ರೆಸ್ ಸಾಮಾನ್ಯ ಕಾರ್ಯಕರ್ತ. ಏನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೆ ಸುಧಾಕರ್ ಅವರು ನಮ್ಮ ಪ್ರದೀಪ್ ಈಶ್ವರ್ ಸರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ಭಾಳ ನೋವಿನ ಸಂಗತಿ. ಯಾಕಂದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಎಮ್ ಎಲ್ ಎಗಳು ಮಾಡಿದಂಥ ಕೆಲಸ ನಮ್ಮ ಪ್ರದೀಪ್ ಈಶ್ವರ್ ಸರ್ ಮಾಡ್ತಾ ಇದ್ದಾರೆ. ಯಾಕಂದರೆ ಎಮ್ ಎಲ್ ಎ ಏನು ಅಂತ ಕಟ್ಟ ಕಡೆಯವನಿಗೆ ಯಾರಿಗೂ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಕಟ್ಟ ಕಡೆಯವನಿಗೆ ತಲುಪ್ತಾ ಇದ್ದಾರೆ. ಸೊ ಹಂಗಾಗಿ ಅವರು ಏನು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅವರು ಏನು ಎಮ್ ಎಲ್ ಎ ಆಗೋಕ್ಕೆ ಮುಂಚೆನೇ ಹೇಳಿದರು, ನಾನು ಊರು ಊರಿಗೂ ಬರ್ತೀನಿ ಅಂತ ಹೇಳಿದರು, ಆಂಬುಲೆನ್ಸ್ ಬಿಡ್ತೀನಿ ಅಂತ ಏನು ಹೇಳಿರಲಿಲ್ಲ. ಬಟ್ ಎಮ್ ಎಲ್ ಎ ಆದಮೇಲೆ ಪಾಪ ಆರೋಗ್ಯದ ಬಗ್ಗೆ ಭಾಳ ಕಾಳಜಿ ಮಾಡ್ತಾಯಿದ್ದಾರೆ. ಪ್ಲಸ್ಸು ಗೌರ್ಮೆಂಟ್ ಸ್ಕೂಲು ಮಕ್ಕಳಿಗೆ ಒಂದರಿಂದ ಹತ್ತನೇ ತಾರೀಕುವರೆಗೂ ಪಾಪ ಬಟ್ಟೆ ಕೊಡ್ತಾಯಿದ್ದಾರೆ. ಆಮೇಲೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಈ ಟ್ಯೂಷನ್ ಕ್ಲಾಸ್ ಮಾಡ್ತಾಯಿದ್ದಾರೆ. ಆಮೇಲೆ ಹತ್ತು ಆಂಬುಲೆನ್ಸ್ ಬಿಟ್ಟವ್ರೆ. ಸೊ ಇಂಥವ್ರಿಗೆ ಆಪಾದನೆ ಮಾಡೋದು ಎಷ್ಟು ಸರಿ? ನಮ್ಮ ಎಂ ಪಿ ಸಾಹೇಬರು ನೋಡಬೇಕಲ್ಲ, ಇವರು ಭಾಳ ಮಿನಿಸ್ಟ್ರ್ ಆಗಿದ್ದರು, ಇವರು ಮಿನಿಸ್ಟ್ರಾಗಿ ಕೆಲಸಗಳೆಲ್ಲ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಇವ್ರನ್ನ ಕ್ಷೇತ್ರದ ಜನ ಧಿಕ್ಕರಿಸಿದ್ರು. ಸೊ ಹಂಗಾಗಿ ಇವರು ಹೊಸ್ದಾಗಿ ಪಾಪ ರಾಜಕಾರಣ ಗೊತ್ತಿಲ್ಲದಂತೆ ಇರ್ಬೋದು, ಬಟ್ ಆದರೆ ಅವರು ಕಲ್ತ್ಕೊತಾರೆ ಸರ್, ಕಲ್ತ್ಕೊಂಡು ಮಾಡ್ತಾ ಇದ್ದಾರೆ ಈಗ. ಅಂಥದನ್ನ ಇವರು ಓಡಿಸ್ಕೊಳಕ್ಕೆ ಆಗ್ತಾ ಇಲ್ಲ ನಮ್ಮ ಎಂ ಪಿ ಸಾಹೇಬರು. ಹಾಗಾಗಿ ನೋಡಿ ಅವರು ಮಾಡ್ತಾರಾ ಇಲ್ಲ ಅಂತ ನೀವು ನೋಡಿ ಆಮೇಲೆ ಇದು ಮಾಡಬೇಕು. ಅವ್ರು ಮಾಡೋ ಕೆಲಸಗಳು ನೋಡಿಬಿಟ್ಟು ನಿಮಗೆ ಭಾಳ ದಿಪಿಕ್ಸೆ ಆಗಿರ್ಬೇಕು, ಅದಕ್ಕೋಸ್ಕರ ಅವ್ರ ಮೇಲೆ ಅದು ಇದು ಇಲ್ದಿಲ್ದ ಸಹ ಆರೋಪಗಳೆಲ್ಲ ಮಾಡ್ತಾಯಿದ್ದೀರಿ. ಸೊ ಹಂಗಾಗಿ ದಯವಿಟ್ಟು ಇವೆಲ್ಲ ಮಾತಾಡೋದು, ಯಾಕಂದರೆ ನೀವು ಭಾಳ ಇದನ್ನಿಂದ ನೀವು ಮಿನಿಸ್ಟರ್ ಆಗಿ ಆಮೇಲೆ ಇವೆಲ್ಲ ಕೆಲಸಗಳೆಲ್ಲ ಮಾಡ್ಕೊಂಡು ಬಂದಿದ್ದೀರಿ. ಸೊ ಅಂಥ ವಿಷಯದಲ್ಲಿ ನೀವು ಇಂಥವೆಲ್ಲ ಮಾಡೋದು ಸರಿ ಇಲ್ಲ ಅಂತ ನಮ್ಮ ಅನಿಸಿಕೆ ಸರ್. ನಾನು ಹೇಳೋದೇನು ಗೊತ್ತಾ, ಈಗ T P S Z P ಬರ್ತಾ ಇದೆ ಅಂತ ಹೇಳ್ತಾರಲ್ಲ, T P S Z P ಬರ್ತಾ ಇದೆ ಅಂತ ಅವ್ರೇನು ಮಾಡ್ತಾ ಇಲ್ಲ ಸರ್. ಅವರು ಎಮ್ ಎಲ್ ಆಗಕ್ಕೆ ಮುಂಚೆನೇ ಹೇಳಿದರು, ನಾನು ಮನೆ ಮನೆಗೂ ಬರ್ತೀನಿ, ನಾನು ಎಮ್ ಎಲ್ ಎ ಆದರೆ ಮನೆ ಮನೆಗೂ ಬರ್ತೀನಿ ಅಂತ ಹೇಳಿದ್ರಲ್ಲ, ಆ ಮಾತು ಉಳಿಸ್ಕೊತಾ ಇದ್ದಾರೆ ಅವರು. ಯಾರು ಇವತ್ತು ಕಟ್ಟಕಡೆಯವನು ಇವತ್ತು ಕಂಪ್ಯೂಟರ್ಗಳು ತಗೊಂಡೋಗಿ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಯಾರು ಡೆತ್ ಸರ್ಟಿಫಿಕೇಟ್ ಇಲ್ಲ ಇಮಿಡಿಯೇಟ್ ಸ್ಟಾ ಸ್ಪಾ ಸ್ಪಾಟಲ್ಲಿ ಕೊಡಿಸ್ತಾ ಇದ್ದಾರೆ. ಯಾರು ಕೊಡಿಸಿದ್ದಾರೆ? ಇದು ಇಂಥವೆಲ್ಲ ಇವ್ರು ಮಾಡಿದಾರಾ? ಹಾಂ, ರೋಡಲ್ಲಿ ಬರ್ತಾಯಿದ್ರು, ಯಾರೋ ಲೀಡರ್ಗಳು ಬರ್ತಾಯಿದ್ರು, ಹೇಳ್ತಾಯಿದ್ರು, ಹೋಗ್ತಾಯಿದ್ರು. ಅದನ್ನು ಇವರು ಲೀಡ್ರೆಲ್ಲ ಮನೆಗೆ ಹೋಗ್ಬಿಟ್ಟು ಅವ್ರ ಸಮಸ್ಯೆ ಏನಂತ ಊರಲ್ಲಿ ಚಾಪೆಯಲ್ಲಿ ಕು ಮೇಲೆ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇದು ಒಳ್ಳೇದೇ ಕೆಟ್ಟದ? ಇದನ್ನ ಯಾಕೆ ಬೇರೆ ಥರ ಇವರು ಸಹಿಸ್ಕೊಳಕ್ ಆಗ್ತಾ ಇಲ್ವಾ? ಇದು ತಪ್ಪು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಲ್ಲ, ಪ್ರದೀಪ್ ಈಶ್ವರ್ ಸರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಾವು ಬೆಂಬಲವಾಗಿ ನಿಂತ್ಕೊಂತೀವಿ, ಏನೇ ಆಗಲಿ. ಪಾಪ ಅಂಥ ಕೆಲಸ ಬೇರೆಯವ್ರು ಯಾರೂ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಅವ್ರಿಗೆ ಸುಧಾಕರ್ ಸಾಹೇಬ್ರಿಗೆ ಹೇಳೋದು ನಾನು ಈ ಥರ ಹೇಳೋಕ್ಕೆ ಇಷ್ಟ ಬೀಳ್ತೀನಿ. ಈಗ ನಟನೆ ಮಾಡೋದು ಪ್ರದೀಪ್ ಈಶ್ವರ್ ಅವ್ರಿಗೆ ಮುಂಚಿತವಾಗಿ ಇವರೇ ನಟನೆ ಮಾಡಿಬಿಟ್ರಲ್ಲ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ, ಲಾರಿ ಮೇಲೆ ಎತ್ಕೊಂಡು ಶೋ ಶೋ ಅಲ್ಲಿ ಡ್ಯಾನ್ಸ್ ಮಾಡ್ಕೊಂಡ್ರಲ್ಲ, ಅಂಥವ್ರ ಏನನ್ನ ಮಾಡಿದ್ದಾರೆ ಇವರು? ಹಾಂ, ಮಾಡಿದಾರಾ? ಸೊ ಹಂಗಾಗಿ ಇವ್ರನ್ನ ಮಾಡೋ ಕೆಲಸನ ಇವ್ರನ್ನ ನೋಡೋಕೆ ಆಗ್ತಾ ಇಲ್ಲ. ಯಾಕಂದರೆ ಈಗ ಎಂ ಪಿ ಕಪಾಳ ಮೋಕ್ಷ ಅಂತ ಹೇಳ್ತಾರಲ್ಲ, ಯಾರು ಕಪಾಳ ಮೋಕ್ಷ ಯಾರಕ್ಕೆ ಮಾಡಿರೋದು? ಹಾಂ, ಎಮ್ ಎಲ್ ಎ ಅವ್ರಿಗೆ ಮಾಡೋರಾ? ಅವರು ಒಬ್ಬರು ಇನ್ನೊಬ್ರು ನಮ್ಮ ನಿಂತ್ಕೊಂಡಿದ್ರು. ನಿಮ್ಮ ಗೆಲುವು ಏನು ಬಿ ಜೆ ಪಿನಿಂದ ಗೆಲುವಿಲ್ಲ, ನೀವೇನು ಜೆ ಡಿ ಎಸ್ ಅಲ್ಲಿ ಅಲಯನ್ಸ್ ಮಾಡ್ಕೊಂಡಿದ್ರು. ಸೊ ಹಂಗಾಗಿ ನಿಮಗೆ ಜೆ ಡಿ ಎಸ್ ಓಟ್ನಿಂದ ನಿಮಗೆ ಬಂದಿದೆ ಬಿಟ್ಟರೆ ನಮ್ಮ ಕಾಂಗ್ರೆಸ್ ಓಟ್ ಎಲ್ಲಿ ಬಂದಿಲ್ಲ. ಇನ್ನೊಂದು ವಿಷಯ ಏನಂತಂತಂದರೆ, ಕೆಲವರೆಲ್ಲ ಇವರು ಬೆಂಬಲಿಗಳು, ಸುಧಾಕರ್ ಸರ್ ಬೆಂಬಲಿಗಳು ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸ್ವಯಂ ಘೋಷಿಸುವಾಗ ಅವರೇ ಹೇಳ್ತಾ ಇದ್ರು, ನೆಕ್ಸ್ಟ್ ಸಿ ಎಮ್ ನಮ್ಮ ಸುಧಾಕರ್ ಸರ ಸುಧಾಕರ್ ಸರ ಅಂತ. ಸೊ ಆ ಥರ ಇವರು ರೇಸಲ್ಲಿದ್ದರು. ಇದ್ದಕ್ಕಿದ್ದಂಗೆ ಒಬ್ಬ ಸಾಮಾನ್ಯ ಮೇಷ್ಟ್ರು ಬಂದು ಇವ್ರನ್ನ ಸೋಲ್ಸ್ಬಿಟ್ರಲ್ಲ. ಸೊ ಹಂಗಾಗಿ ಅವ್ರಿಗೆ ಒಂಥರ ಭಾಳ ದಿಬ್ಬಕ್ಕೆ ಸಿಗದೆ, ಎಂಥವ್ರಿಗೂ ನೋವು ಇದ್ದೇ ಇರ್ತದೆ ಪಾಪ, ಅವ್ರಿಗೆ ನೋವಿಲ್ದಂಗೆ ಏನಿಲ್ಲ. ಆ ನೋವಿನಿಂದ ಪಾಪ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ನಾನು ಹೇಳೋದು ಇಷ್ಟೇ ಅವ್ರಿಗೆ, ಏನು ನಮ್ಮ ಪ್ರದೀಪ್ ಈಶ್ವರ್ ಅವರು ಒಳ್ಳೇದು ಮಾಡ್ತಾಯಿದ್ರೆ ಬೆಂಬಲ ಮಾಡಿ. ಎಂಥವ್ರು ವಿರೋಧ ಪಕ್ಷದಲ್ಲಿರೋರು, ಎಂಥ ಎಂಥವ್ರು ವಿರೋಧ ಪಕ್ಷದಲ್ಲಿ ಇದ್ರೂ ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಪ್ಪ ಅಂತ ಹೇಳ್ತಾರೆ. ಅವರು ಕಲ್ತ್ಕೊತಾರೆ. ಒಬ್ಬ ಸಾಮಾನ್ಯ ಮೇಷ್ಟ್ರು ನಿಮ್ಮ ಥರ ರಾಜಕಾರಣದಿಂದ ಏನು ಬಂದಿಲ್ಲ. ಸೊ ಹಂಗಾಗಿ ನಾನು ಹೇಳೋದಿಷ್ಟ, ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಮಾಡಿ, ಒಳ್ಳೇದು ಆಗ್ತಾಯಿದೆ ಅಂತಾನೆ, ಇಲ್ಲ ಅಂದರೆ ಇಲ್ಲ ಅಂತೇಳಿ. ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಏನೇನೋ ಮಾತಾಡೋದು ಸರಿಲ್ಲ. ನಾನು ಹೇಳೋದಿಷ್ಟೇ, ನೋಡಿ, ಅವರು ನಿಜವಾಗ್ಲೂ ಏನನ್ನ ಅಂಥ ಕೆಲಸಗಳೇನನ್ನ ಜನರಿಗೆ ತಲುಪೋ ಕೆಲಸಗಳು ಮಾಡ್ತಾ ಇಲ್ಲ, ಬೇರೆ ಕೆಲಸ ಏನನ್ನ ಮಾಡ್ತಾ ಇದ್ದಾರೆ, ನೀವು ಮಾತಾಡಿ. ಸುಮ್ಮ ಸುಮ್ಮನೆ ಅವ್ರ ಮೇಲೆ ಈಗ ಸುಮಾರು ದಿವಸ ನಾವು ಹೋಗ್ತಾ ಇದ್ವಿ ಸರ್. ಈಗ ಮೊನ್ನೆ ನಮ್ಮೂರಲ್ಲಿ ಹೆಲ್ತ್ ಕ್ಯಾಂಪ್ ಮಾಡಿಸ್ರು. ಹೆಲ್ತ್ ಕ್ಯಾಂಪ್ ಮಾಡಿಸಿ ಸುಮಾರು ಮೂವತ್ತೈದು ಜನರನ್ನ ಹೆಲ್ತ್ ಕ್ಯಾಂಪ್ ಮಾಡಿ ಅದರಲ್ಲಿ ಸುಮಾರು ಜನನ ಬೆಂಗಳೂರಿಗೆ ಕರ್ಕೊಂಡೋಗಿದ್ದಾರೆ. ಇಲ್ಲಿಂದ ಬಸ್ಸಲ್ಲಿ ಕರ್ಕೊಂಡೋಗಿ ಈಗ ಹತ್ತು ಹದಿನೈದು ಜನ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲೇ ಒಂದು ವಾರದಿಂದ ಅಲ್ಲೇ ಇದ್ದಾರೆ. ಆಮೇಲೆ ಇನ್ನು ಹದಿನೈದು ಜನ ಕರ್ಕೊಂಡು ಬಂದವ್ರೆ. ಹಾಂ, ಇಂಥ ಕೆಲಸ ಯಾರು ಸರ್ ಮಾಡ್ತಾರೆ? ಹಾಂ, ಸೊ ಅಂಥ ಕೆಲಸಗಳು ಮಾಡೋ ಬಿಟ್ರು ಇನ್ನು ಬೇರೆ ಕೆಲಸ ಏನಾನ ಮಾಡ್ತಾಯಿದ್ರೆ ಏನೋ ಅನ್ಬೋದು. ಅಂಥವ್ರನ್ನ ನೀವು ಸಹಿಸ್ಕೊಳಕ್ಕಾಗ್ದಂಗೆ ಹಿಂಗೆಲ್ಲ ಮಾತಾಡಿದ್ರೆ ಸರಿಯಿಲ್ಲ. ಬಟ್ ನಾನು ಹೇಳೋದಿಷ್ಟೇ, ನೀವು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಬೇರೆ ಥರ ಏನಾನ ಮಾಡಂಗಿದ್ರೆ ನೀವು ನೀವು ಅವ್ರನ್ನ ಇಲ್ಲ ನೀವು ಆತ ಸರಿಯಿಲ್ಲ, ಇದು ಸರಿಯಿಲ್ಲ ಅಂತ ನೀವು ಯಾಕಂದರೆ ಇರೋದು ಪಕ್ಷದಲ್ಲಿ ಇದ್ದೀರಿ, ನೀವು ಎಂ ಪಿ ಆಗಿದ್ರು ಇಲ್ಲಿ ಸ್ಟೇಟಲ್ಲಿ ಇರೋದು ಪಕ್ಷದಲ್ಲಿ ಇದ್ದಂಗೆ. ನೀವು ಅಂಥ ಕೆಲಸ ಮಾಡೋವಾಗ ನೀವು ಇಂಥ ಕೆಲಸ ಮಾಡೋದು ಸರಿಯಿಲ್ಲ ಅಂತ ನೀವು ಸುಮ್ಮ ಸುಮ್ಮನೆ ಅವ್ರ ಮೇಲೆ ಆಪತ್ತು ಮಾಡೋದು ಸರಿಯಿಲ್ಲ ಅಂತ ನಾನು ಹೇಳ್ತೀನಿ.